ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ದುಬೈ ಕನ್ನಡತಿ ವ್ಲಾಗ್ಸ್ಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಭೂಮಿಕಾ ಶ್ರೀನಿವಾಸ್. ಇವತ್ತು ನಾನು ಒಂದು ವಿಶೇಷವಾದ ವಿಡಿಯೋ ಜೊತೆಗೆ ನಿಮ್ಮನ್ನು ಮೀಟ್ ಆಗ್ತಾ ಇದ್ದೀನಿ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಈ video behind the scene video ಅಂತ ಹೇಳ್ಬೋದು. ದುಬೈಯಲ್ಲಿ ಮೊನ್ನೆ 14ನೇ ತಾರೀಕು ಸೆಪ್ಟೆಂಬರ್ ಭಾನುವಾರ ನಡೆದಂಥ aatidonjidina 2025 ಇದರ ಒಂದು ಪ್ರಿಪ್ರೇಷನ್ ವಿಡಿಯೋನ ನೀವು ನೋಡ್ತಾ ಇದ್ದೀರಾ. UAEಯಲ್ಲಿರುವಂಥ ಕನ್ನಡದ ಹಲವಾರು ಸಂಘಗಳು, ಗ್ರೂಪ್ಗಳಿಂದ ಇಲ್ಲಿ ಫುಡ್ ಸ್ಟಾಲ್ಗಳು ಹಾಗೆ ಗೇಮ್ ಸ್ಟಾಲ್ಗಳನ್ನೆಲ್ಲ ಇಲ್ಲಿ ಇವತ್ತು ಓಪನ್ ಮಾಡಿದ್ದಾರೆ. ಮೊದಲಿಗೆ ಇವತ್ತಿನ ವಿಶೇಷ ಏನು ಅಂತ ತಿಳ್ಕೊಂಡು ಬರೋಣ ಬನ್ನಿ. ಆಟಿದೊಂಜಿ ದಿನ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ತುಳುನಲ್ಲಿ ಆಷಾಢ ಮಾಸಕ್ಕೆ ಆಟಿ ಮಾಸ ಅಂತ ಹೇಳ್ತಾರೆ. ನಮ್ಮ ತುಳುನಾಡು ಅಂದರೆ ಮಂಗಳೂರು, ಉಡುಪಿ ಕಡೆ ಎಲ್ಲ ಆಟಿ ಅಮಾವಾಸ್ಯೆ ಅಂದರೆ ಆಷಾಢದಲ್ಲಿ ಬರೋಂಥ ಅಮಾವಾಸ್ಯೆನ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ಜನರಿಗೆ ಇದು ಗೊತ್ತಿರಬಹುದು. ಈಗ ಇನ್ಸ್ಟಾಗ್ರಾಮ್ ಇರೋದ್ರಿಂದ ತುಂಬ ಜನ ಇದ್ರ ಬಗ್ಗೆ ವೀಡಿಯೋಸ್ ಕೂಡ ಶೇರ್ ಮಾಡಿದ್ದಾರೆ. ಮುಖ್ಯವಾಗಿ ಈ ಆಟಿ ಅಮಾವಾಸ್ಯೆ ದಿನ ಬೆಳಗ್ಗೆನೇ ಎದ್ದು ಮನೆಯ ಹಿರಿಯರು ಹಾಲೆ ಮರದ ತೊಗಟೆನ ತಗೊಂಡು ಬಂದು ಅದನ್ನು ಕಷಾಯ ಮಾಡಿ ಮನೆಯವರೆಲ್ಲ ಕುಡಿಯುವಂಥ ಸಂಪ್ರದಾಯ ಇದೆ. ಈ ವಿಡಿಯೋದಲ್ಲಿ ಬ್ಯಾಕ್ ಡ್ರಾಪಲ್ಲಿ LEDನಲ್ಲಿ ಪ್ಲೇ ಆಗ್ತಿರೋದು ಅದರದ್ದೇ ವಿಡಿಯೋ. ಈ ಕಷಾಯನ ಸೇವಿಸೋದೇನಕ್ಕಂತಂದರೆ ಈ ಟೈಮಲ್ಲಿ ತುಂಬಾ ಮಳೆ ಇರುತ್ತೆ ಊರ ಕಡೆ. ಮಳೆಯಿಂದ ಬರೋಂಥ ರೋಗ ರುಜಿನಗಳೆಲ್ಲ ಹೋಗಬೇಕು, ನಮ್ಮ ಇಮ್ಯೂನ್ ಪವರ್ ಇನ್ನೂ ಸ್ಟ್ರಾಂಗ್ ಆಗಬೇಕಂತ ಹೇಳಿ ಈ ರೀತಿ ಕಷಾಯ ಮಾಡಿ ಕುಡಿಯುವಂಥ ಸಂಪ್ರದಾಯ ಇದೆ. ಇವತ್ತು ನಡೀತಾ ಇರೋಂಥ ಕಾರ್ಯಕ್ರಮದಲ್ಲಿ ಏನೇನೆಲ್ಲ ಊಟ ಸಿಗತ್ತೆ ಅದೆಲ್ಲ ಈ ಆಟಿ ಅಮಾವಾಸ್ಯೆ ಟೈಮಲ್ಲಿ ಮಾಡುವಂಥ ವಿಶೇಷವಾದ ನಮ್ಮ ಕರಾವಳಿ ಭಾಗದ ಊಟ ತಿಂಡಿಗಳು. ಹಾಗೆ ನಮ್ಮ ಕರಾವಳಿ ಭಾಗದ ಸಾಂಸ್ಕೃತಿಕ ನೃತ್ಯಗಳು, ಹಾಡು, ಕವನ ವಾಚನ ಸ್ಪರ್ಧೆ, ಹೀಗೆ ಹಲವಾರು ಸ್ಪರ್ಧೆಗಳಿದೆ. ಅದಲ್ಲದೆ ಇಲ್ಲಿ ಓಪನ್ ಮಾಡಿರೋಂಥ ಫುಡ್ ಸ್ಟಾಲ್ಗಳಲ್ಲಿ ವಿಶೇಷವಾದ ತಿನಿಸುಗಳನ್ನ ಯಾರು ತುಂಬ ಚೆನ್ನಾಗಿ ಮಾಡಿರ್ತಾರೋ ಅವರಿಗೂ ಕೂಡ ಬಹುಮಾನಗಳಿದೆ. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರೋದು ನಾನು ಫುಡ್ ಸ್ಟಾಲ್ಗಳು ಏನಂತ ಹೇಳಿದೆ, ಅದರದ್ದು ಪ್ರಿಪ್ರೇಷನ್ ನಡೀತಾ ಇದೆ. ಎಲ್ಲರೂ ಬೆಳಗ್ಗೆನೇ ಬಂದು ತುಂಬಾ ಚೆನ್ನಾಗಿ ಅವರವರ ಒಂದು ಕೌಂಟರ್ ಏನಿದೆ ಅದನ್ನು ಅಲಂಕಾರ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಕೌಂಟರ್ ಏನಿದೆ, ಇವರು ಕಳೆದ ಬಾರಿ ನಡೆದಂಥ ಆಟಿದೊಂಜಿ ದಿನದಲ್ಲಿ ಓವರ್ ಆಲ್ ಬಹುಮಾನನ ತಗೊಂಡಿರೋ ಬ್ರಾಹ್ಮಣ ಸಮಾಜ ದುಬೈನ ಗ್ರೂಪ್. ಇದೇ ರೀತಿ ಬೇರೆ ಬೇರೆ ಸಂಘದವರು ಕೂಡ ತಮ್ಮದೇ ಆದ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿ ಕಾರ್ಯಕ್ರಮಕ್ಕೋಸ್ಕರ ರೆಡಿ ಆಗ್ತಾ ಇದ್ದಾರೆ. ಯಾವ್ಯಾವ ಗ್ರೂಪ್ನವರು ಯಾವ್ಯಾವ ರೀತಿ ಅಲಂಕಾರ ಮಾಡಿದರು, ಯಾವ್ಯಾವ ಥರದ ವಿಶೇಷವಾದ ತಿನಿಸುಗಳನ್ನ ತಂದಿದ್ರು ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಕಾರ್ಯಕ್ರಮಕ್ಕೆ ವೇದಿಕೆ ರೆಡಿಯಾಗಿದೆ. ಈಗ ಅತಿಥಿಗಳು ಬರುವಂಥ ಟೈಮ್.
ತಿರಿಪಾಡು ಪನ್ಪುನ ಅಟ್ಟನೆ ಆಟಿದೊಂಜಿ ದಿನ ಪನ್ಪಿನ ಬಾರಿ ಪೊರ್ಲುಕಂಟದ ಲೇಸುನು ನಮ್ಮ ಈ ಒಂಜಿ ಕೂಟ ಅಟ್ಟನೆ ಮಂದಿರ ಒಂಜಿ ಜೋರುದ ತಾಟಿ ಈ ಒಂಜಿ ಅಟ್ಟನೆ ನಮ್ಮ ಖಂಡಿತವಾದ ಕೊರಡು. ವಿಶೇಷವಾದ ಈ ಲೇಸಿಗೆ ಒಂಜಾತು ಮಾನಾದಿಗೆ ಎಚ್ಚರ ಕಾರಣದಾನ ಕೆಂಡ ಇನಿತ ಲೇಸು ವಿಶೇಷ ಆದ ಮುರಿದು ಬರ್ಪುನ ಪಂಡ ಸರ್ವ.
ಇದು ನಮ್ಮ ತುಳುನಾಡಿನ ಆಚರಣೆ ಆಗಿರೋದ್ರಿಂದ ಇವತ್ತಿನ ವಿಡಿಯೋ ಆಲ್ಮೋಸ್ಟ್ ತುಳುನಲ್ಲೇ ಇರುತ್ತೆ. ನನಗೆ ತಿಳಿದಿರೋಷ್ಟು ಕನ್ನಡದಲ್ಲಿ ವಿವರಣೆನ ಕೊಡ್ತಾ ಹೋಗ್ತೀನಿ.
ಅಜ್ಜ, ಉಂದೇನಜ್ಜ? ಉಂದಾಯ್ಗಜ್ಜ, ಉಂದಾಯ್ ಕೊರ್ಪಿನಿ.
ಜೋಕುಲೆ, ಇಂಚಿಪಲೆ ಮುಂದು ದಾಯ ಪಂಡ ಆಟಿಕಳೆಂಜೆ ತುಳುವೆರ್ನ ತುಳುನಾಡ ಮಾರಿಕಳೆಪಿನ ಮೈಕಾರೆ. ಆಟಿ ಬದುಕು ತತ್ತರದ ಕಷ್ಟದ ದಿನಕ್ಲೆನ ತಿಂಗಳು. ಬೆನ್ನಿ ಸಾಗೋಳಿದ ಮುಕ್ತಲೆಯಾದ ಜನಮಾನಿ ಇಲ್ಲದೊಲೈ ಬೇಲೆದಾಂತೆ ಕುಲ್ಲುನ ಪೊರ್ತು ಪಿದೈಡ್ ನಡುಮರಿಯಾಲದ ಕೀರಿಕುಟ್ಟ ದೊರಿಯುನ ಬರ್ಸ ಬೆನ್ನಿ ಸಾಗೋಳಿದ ರೈತಾಪಿ ವರ್ಗ ಪೊರ್ತು ಕಳೆಪುನವೇ ಕಷ್ಟ ಆಯಿನ ಈ ತಿಂಗೊಳ್ಡು ಊರ ಮಂದೆಲೆಗ್ ಅಭಯ ಕೊರ್ಪುನ ದೈವಲು ಗಟ್ಟಮಿಟ್ಟರುವಗೆ. ಆಟಿಡು ದೈವಲೆಗ್ ಭೋಗ ಪರ್ವ ಇಜ್ಜಿ, ದೇವೆರೆಗ್ ಪೂಜೆ ಇಜ್ಜಿ. ಈ ಪೊರ್ತುಡು ಮರಿಯಾಲದ ಆಟಿ ಬರ್ಸದ ಸೀಕ್ ಸಂಕಟ ಜನಮಾನಿಲೆಗ್ ಮುತ್ತುಂಡು. ಜನಮಂದೆ ಮಾರಿ ಸೀಕ್ಲೆಡ್ ಬರೋನ್ನ ಪೊರ್ತುಡು ಊರುದ ಮಾರಿಕಳೆಯರೆ ಬರ್ಪುನಯನೆ ಈ ಆಟಿ ಕಳೆಂಜಿ. ಆ ಊರ ಮಾರಿಕೊನು ಈ ಊರ ಮಾರಿಕೊನು ಒಂದು ಬರ್ಪೆಗೆ ಕಳೆಂಜಿ. ಇಲ್ಲ ಬಾಕಿಲ್ಡ್ ತೆಂಬರೆ ಬೊಟ್ಟಾದು ನರ್ತನ ಮಲ್ತೊಂದು ಇಲ್ಲ ಯಜಮಾಂತಿ ಕೊರ್ಪಿನ ಅರಿ ಬಾರು ತಾರೈ ಬಚ್ಚಿರೆ ಬಜ್ಜೈ ಪತ್ತು.
ಸೊ ಒರ ಸೇರ್ನ ಮಾತಾ ಬಿನ್ನೆರ್ಲ ಜೋರಾಯಿನ ಕೈತಾಟಿ ಕೊರೊಡು ಪಂದ್ ಕೇಳೋದಲೆ.
ನಮ್ಮ ರುಚಿಲ ಬದಲಾಗುದು, ರುಚಿ ಬದಲಾಗಿದೆ, ಸಂಸ್ಕೃತಿಲ ಬದಲಾಗುದು. ಈ ಚಿತ್ತಿನ ಬಗೆ ಬಗೆದ ಸಂಸ್ಕೃತಿಯ ಪೊರ್ಲ ಪೊರ್ಲೆದ.
ನಾನು ಆಗಲೇ ತೋರಿಸಿದ್ನಲ್ಲ ಪ್ರಿಪ್ರೇಷನ್ ವಿಡಿಯೋ, ಅದರಲ್ಲಿ ನೋಡಿದಂಥ ಬ್ರಾಹ್ಮಣ ಸಮಾಜದ ಕೌಂಟರ್ ಇದು. ಇವರು ಏನೇನೆಲ್ಲ ಅಡುಗೆ ಮಾಡಿದ್ದಾರೆ ನೀವು ನೋಡ್ತಾ ಇರ್ಬೋದು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅವ್ರ ಪ್ರೆಸೆಂಟೇಷನ್. ಹಾಗೆ ಕಳೆದ ಬಾರಿ ಅವ್ರು ತೊಗೊಂಡಂಥ ಟ್ರೋಫಿ ಕೂಡ ಇಲ್ಲೇ ಇದೆ. ಈ ಟ್ರೋಫಿ ರೊಟೇಷನ್ ಆಗಿರೋದ್ರಿಂದ ಈ ಸರಿ ಮತ್ತೆ ಯಾರು ಗೆಲ್ತಾರೋ ಅವ್ರ ಪಾಲಿಗೆ ಈ ಟ್ರೋಫಿ ಹೋಗೋದಿದೆ. ಇದು ಅಲೈನ್ ಕರ್ನಾಟಕ ಸಂಘ ಇವರ ಸ್ಟಾಲ್. ಇವರು ತುಂಬಾ ಚೆನ್ನಾಗಿ ಏನೇನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅದ್ರ ಬಗ್ಗೆ ತುಂಬ ಬ್ಯೂಟಿಫುಲ್ ಆಗಿ ವಿವರಣೆ ಕೊಟ್ಟರು, ನೀವೇ ಕೇಳಿ.
ಮಾಡ್ತಾ ಇದ್ದಾರೆ.
ಯಾವ ವಿಷಯ ಹೇಳಬೇಕು?
ವ್ಲಾಗ್ ಮಾಡ್ತಾ ಇದ್ದಾರೆ. ಕನ್ನಡ ಸಂಘದ್ದು ನಾವು ರೆಪ್ರೆಸೆಂಟೇಟ್ ಮಾಡಿದ್ದು ಅಂತ.
ಅಲೈನ್ ಕರ್ನಾಟಕ.
ಇವ್ರು, ಕನ್ನಡ, ಕನ್ನಡ.
ಯಾವ ಭಾಷೆಯಲ್ಲಿ ಮಾತಾಡಬೇಕು? ಕನ್ನಡದಲ್ಲಿ. ಓಕೆ, ಎಲ್ರಿಗೂ ಶುಭಾಶಯಗಳು. ನಾವು ಇವತ್ತು ಕರ್ನಾಟಕ ಸಂಘ ಅಲೈನಿಂದ ಇಲ್ಲಿ ಬಂದಿದ್ದೀವಿ. ನಮಗೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ಕೇಳಿದ್ರು ಅವರು. ನಾವು ಕೂಡ ಇಷ್ಟರವರೆಗೆ ಬಂದಿರಲಿಲ್ಲ. ಎಲ್ಲರೂ ಒಟ್ಟುಗೂಡಿ ಬಂದಿದ್ದೀವಿ. ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಮೊದಲನೇ ಬಾರಿಗೆ ಬಂದಿದ್ರಿಂದ ಎಲ್ಲ ತುಂಬ ಖುಷಿ ಆಗ್ತಾ ಇದೆ. ಅಂದರೆ ನಮ್ಮವರೆಲ್ಲ ನಮ್ಮ ಜೊತೆ ಇದ್ದಾರೆ. ಸ್ವಲ್ಪ ಹೊರಗಿನವರಿಗೂ ಕೂಡ ಗುರ್ತಾಗ್ತಾ ಇದೆ ನಮಗೆ. ಏನೆಲ್ಲ ಆರೋಗ್ಯಕ್ಕೆ ಒಳ್ಳೇದು ಅದು ಮಾತ್ರ ಮಾಡ್ಕೊಂಡು ಬಂದಿದ್ದೀವಿ. ಹೆಚ್ಚು ಎಣ್ಣೆ ಇಲ್ಲ, ಹೆಚ್ಚು ಖಾರ ಇಲ್ಲ, ಹೆಚ್ಚು ಹುಳಿ ಇಲ್ಲ, ಎಂಥದ್ದು ಇಲ್ಲ. ನಮ್ಮ ಅಜ್ಜಿಯವರೆಲ್ಲ ಏನು ಹೇಳ್ತಾ ಇದ್ರು ನೋಡಿ, ಯಾವ ಯಾವ ವಿಷಯ ನಾವು ಮಾಡಿ ತಿನ್ಬೇಕು ಅಂತ. ವರ್ಷಕ್ಕೆ ಒಂದು ಸಾರಿ ಪತ್ರೊಡೆ ಆಗಲಿ, ಧಾನ್ಯದಾಗಲಿ ಇದೆಲ್ಲ ತಿಂತಾ ಇರ್ಬೇಕಂತ ಹೇಳ್ತಾ ಇದ್ರು. ಅದನ್ನು ಮಾತ್ರ ಅವ್ರ ಹತ್ರ ಕೇಳಿ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೇ. ತುಂಬಾ ಧನ್ಯವಾದಗಳು ನಮಗೆ ಆಹ್ವಾನ ಮಾಡಿದ್ದಕ್ಕೆ. ಇದು ಖಾಲಿ ಪಾಯಸ, ಡ್ರೈ ಪಾಯಸ ಮಾಡ್ತೀವಿ ನಾವು. ಅದು ಅದು ಕಡಲೆಬೇಳೆದು. ಇದು ಪುಂಡಿ ಅಂತೀವಿ, ಇದು ಗುಂಡ ಅಂತೀವಿ. ಹಳದಿ ಎಲೆಯದ್ದು, ಹಳದಿ ಎಲೆಯದ್ದು ಕಡುಬು. ಇದು ಎಲ್ಲ ಮುಗ್ದೋಯ್ತು. ಇದು ರಾಗಿ ಹಣ್ಣಿನದ್ದು, ರಾಗಿ ಮಣ್ಣಿ, ರಾಗಿ ಮಣ್ಣಿ ಅಂತಾರೆ ಇದಕ್ಕೆ. ಇದು ನೋಡಿ ಗುಂಡ ಅಂತ, ಬಾರಿ ಫೇಮಸ್ ಇದು ಮ್ಯಾಂಗ್ಳೂರ್ ಸೈಡಲ್ಲಿ. ಇದು ಪತ್ರೊಡೆ. ಹುಟ್ಟಿದವನು ಒಂದ್ಸರಿ ಮಳೆಗಾಲಕ್ಕೆ ಆಗುವ ಆ ಎಲೆಯಲ್ಲಿ ತಿನ್ಲೇಬೇಕು ಅಂತಾರೆ ಅಜ್ಜಿ. ಇದು ಹಲಸಿನ ಎಳೆಯದ್ದು ಮುಗ್ದು ಬಂತು. ಇದು ನೋಡಿ ಕಣಿಲೆ ಪದಾರ್ಥ, ಕಣಿಲೆ ಮತ್ತೆ ಹಾಗಲಕಾಯಿ. ಯಾರಿಗೆಲ್ಲ ಇದು ಒಳ್ಳೇದಂತೆ ಜೀವಕ್ಕೆ ತುಂಬಾ. ಅದು ಸ್ವೀಟ್ ಕೂಡ, ಬೆಲ್ಲ ಕೂಡ ಹಾಕಿದೀವಿ, ಬೆಲ್ಲ ಕೂಡ ಹಾಕಿದೀವಿ. ಇದು ಕಡಲೆ ಸಾರು, ಇದು ಹುರುಳಿ ಸಾರು, ಹುರುಳಿ ಸಾರು. ಇದು ನೋಡಿ ಧಾನ್ಯದ್ದು, ಇದು ಉಂಟಲ್ಲ ಏನು ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ಮತ್ತೆ ಧಾನ್ಯ ಹಾಕಿ, ರಾಜ್ಮಾ ಧಾನ್ಯ ಹಾಕಿ ಮಾಡಿದ್ದು. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ ಅದು. ಇದು ನೋಡಿ ಕಡಲೆ ಮತ್ತೆ ಸುವರ್ಣಗಡ್ಡೆದು ಕಸಿ ಮಾಡಿದ್ದು. ಇದು ಗುಂಡ ಮತ್ತೆ ಅದರದ್ದು ಚಟ್ನಿ ಮಾಡಿದೀವಿ. ಹಾ, ಎಲ್ಲ ಊರಿದ್ದು.
ನೀವು ಟೇಸ್ಟ್ ಮಾಡ್ಬೋದು.
ತುಂಬ ಧನ್ಯವಾದಗಳು ನಿಮಗೂ ಹಾಗೂ ಅಕ್ಷತಾ ಅವ್ರಿಗೂ ಕೂಡ. ಈ ಸ್ಟಾಲನ್ನು ಕಂಪ್ಲೀಟಾಗಿ ನೋಡಿ, ಇಲ್ಲಿ ಏನೇನೇ ಮಾಡಿದ್ದಾರೆ ಅದನ್ನೆಲ್ಲನೂ ಟೇಸ್ಟ್ ಮಾಡೋ ಅವಕಾಶ ಕೂಡ ಕೊಟ್ರಿ. ಹಾಗೆ ಒಂದು ವಿಶೇಷ ಏನಂದರೆ, ಈ ಸಂಘದವರು ಏನೇನು ಫುಡ್ ಮಾಡ್ಕೊಂಡು ಬಂದಿದ್ರು ಅದನ್ನೆಲ್ಲ ಫ್ರೀಯಾಗಿ ಎಲ್ರಿಗೂ ಬಡಿಸ್ತಾಯಿದ್ರು. ಅದು ತುಂಬ ವಿಶೇಷ ಈ ಸರಿ. ಊಟ ಕೂಡ ತುಂಬಾ ಅದ್ಭುತವಾಗಿತ್ತು.
ಒಂದು ಸ್ವಲ್ಪ ಪತ್ರೊಡೆ.
ನಂದು ಕೈ ಕ್ಲೀನ್ ಇದೆ, ಆಯ್ತಾ?
ತಕೊಳ್ಳಿ. ಆದ ನಂತರ ಧನ್ಯವಾದ.
ಅಬ್ದುಲ್ ಅಜೀಜ್ ದಾರಿಮಿ ಅಂಚನೆ ಫಾದರ್ ಡೆನ್ನಿಸ್ ಡಿಸೋಜಾ ಗುರುವಾಯೂರಿಗೂ ಶಾಲ್ ಪಾಡ್ದ ಸನ್ಮಾನ ಮಲ್ಪೊಡು ಕೇನೊಂದುಲ್ಲೆ. ಅಂಚನೆ ಜಯಶ್ರೀ ಮ್ಯಾಮ್ ದಯವಂತ ಪೂತ ಮಾಲಿನ ಪಾಡ್ದ ಗೌರವ, ಡಾಕ್ಟರ್ ಬಿ.ಆರ್. ಶೆಟ್ಟಿ ಸರ್ ಪೂತ ಮಾಲಿನ ಪಾಡ್ದ ಗೌರವ ಸಂದವೋಡು. ಅಂಚನೆ ಜಯಶ್ರೀ ಮ್ಯಾಮ್ ಫ್ರೂಟ್ ಬಾಸ್ಕೆಟ್ ಅನ್ನು ಕೊರಡು ಪಂದ ವಿನಂತಿ ಮಲ್ತೊಂದುಲ್ಲೆ. ಅಂಚನೆ ಶೋಧನ್, ಮಿಸ್ಟರ್ ಶೋಧನ್ ಅಂಡ್ ಸಂಧ್ಯಾ ಮ್ಯಾಮ್ ಪೋದು ಮೊಮೆಂಟನ್ನು ಕೊಡ್ದು ಸನ್ಮಾನ.
ಬಹಳ ಚೆನ್ನಾಗಿದೆ. ಒಂದೇ ತಾಯ ಮಕ್ಕಳೆಲ್ಲ ಹಂಚಿ ತಿನ್ನುವ ಭಾಷೆಗಳ ಸಂಗಮ, ಹಲವಾರು ಸಂಸ್ಕೃತಿಗಳ ಸಂಗಮ, ಹಲವಾರು
ಎಲ್ಲ ಕೌಂಟ್ರುಗಳಲ್ಲೂ ಸಾಮಾನ್ಯವಾಗಿ ಅರಿಶಿನ ಎಲೆ ಕಡುಬಾಗಿರ್ಬೋದು, ಬಾಳೆ ಎಲೆ ಕಡುಬು, ಕೊಟ್ಟೆ ಕಡುಬು ಅಂತ ಏನು ಹೇಳ್ತೀವಿ, ಕರಾವಳಿ ಭಾಗದಲ್ಲಿ ಅದನ್ನ ಗುಂಡ ಅಂತ ಹೇಳ್ತಾರೆ, ಗಟ್ಟಿ ಅಂತ ಹೇಳ್ತಾರೆ. ಹಾಗೆ ಮಣ್ಣಿ ಆಗಿರ್ಬೋದು ಅಥವಾ ಬಾಯ್ಲ್ಡ್ ರೈಸ್ ಆಗಿರ್ಬೋದು, ಕಡಲೆಗಸಿ, ಹಲಸಿನ ಹಣ್ಣಲ್ಲಿ ಮಾಡಿರೋಂಥ ಸ್ವೀಟು ಅಥವಾ ಕರಿ ಆಗಿರ್ಬೋದು, ಇವೆಲ್ಲವೂ ಇತ್ತು. ಇದಲ್ಲದೆ ಒಂದೊಂದು ಕೌಂಟ್ರಲ್ಲಿ ಒಂದೊಂದು ವಿಶೇಷವಾದ ಸ್ವೀಟ್ಗಳು ಅಥವಾ ಒಂದೊಂದು ವಿಶೇಷವಾಗಿರುವಂಥ ತಿಂಡಿಗಳನ್ನು ಮಾಡಿದರು. ಹಲವಾರು ವ್ಲಾಗರ್ಗಳು ಕೂಡ ನಂತರನೇ ವೀಡಿಯೋಸ್ ಮಾಡ್ತಾಯಿದ್ರು, ಅವರ ಒಪಿನಿಯನ್ನ ಶೇರ್ ಮಾಡ್ತಾಯಿದ್ರು. ಕೆಲವೊಂದು ಕೌಂಟರಲ್ಲಿ ನಮಗೆ ಕುಡಿಯೋದಕ್ಕೆ ಅಥವಾ ತಿನ್ನೋದಕ್ಕೆ ಕೆಲವು ಸ್ಯಾಂಪಲ್ಗಳನ್ನ ಕೂಡ ಕೊಡ್ತಾಯಿದ್ರು. ಕುಡಿಯೋದಕ್ಕೆ ಎಸ್ಪೆಷಲಿ ಇಲ್ಲಿ ಹೆಸರು ಕಾಳಿಂದು ಜ್ಯೂಸ್ ಆಗಿರ್ಬೋದು ಅಥವಾ ಎಳ್ಳಿನ ಜ್ಯೂಸು ನಮ್ಮ ಊರ ಕಡೆ ಏನು ಮಾಡ್ತಾರೆ ಅದನ್ನು ಕೂಡ ಎಲ್ಲ ಮಾಡ್ಕೊಂಡು ಬಂದಿದ್ರು.
Sample sample.
ಹಾಗೆ ಒಂದೊಂದು ಸ್ಟಾಲಲ್ಲೂ ಒಂದೊಂದು ರೀತಿಯ ಪ್ರೆಸೆಂಟೇಷನ್ ನೀವು ನೋಡ್ಬೋದು. ಕೆಲವರು ಮಡಿಕೆ ಉಪಯೋಗಿಸಿದ್ರು, ಕೆಲವರು ಸ್ಟೀಲ್ ಪಾತ್ರೆಗಳು, ಕೆಲವರು ಬ್ರಾಸ್ ಪಾತ್ರೆಗಳನ್ನೆಲ್ಲ ಉಪಯೋಗಿಸ್, ಹಾಗೆ ಕೆಲವರು ಈ ರೀತಿ ಕೈಯಲ್ಲಿ ಹೆಣೆದಿರೋ ಬುಟ್ಟಿಗಳನ್ನ ಯೂಸ್ ಮಾಡಿದ್ರು. ಒಬ್ಬೊಬ್ರದ್ದು ಒಂದೊಂದು ರೀತಿಲಿ ತುಂಬಾನೇ ಅಟ್ರಾಕ್ಟಿವ್ ಆಗಿರುವಂಥ ಪ್ರೆಸೆಂಟೇಷನ್ಗಳನ್ನ ನೋಡ್ಬೋದು. ಹಾಗೆ ತುಂಬ ಪೇಷನ್ಸಿಂದ ಅವ್ರು ಏನೇನು ತಿಂಡಿಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಅದ್ರ ಬಗ್ಗೆ ಎಲ್ರಿಗೂ ಕೂಡ ವಿವರಿಸ್ತಾ ಇದ್ರು. ಒಂದಕ್ಕಿಂತ ಒಂದು ಸ್ಟಾಲ್ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು.
ಇದೆಲ್ಲ ಅಷ್ಟೇ ಅಲ್ಲದೆ ಹಲವಾರು ಬಿಸ್ನೆಸ್ ವೆಂಚರ್ ಅವರು ಅವರ ಪ್ರಮೋಷನಿಗೆ ಕೂಡ ಇಲ್ಲಿ ಬಂದಿದ್ದರು. ಮತ್ತು ಕಂಪನಿ ರಿಲೇಟೆಡ್ ಪ್ರಮೋಷನ್ಗಳು ಕೂಡ ಮಾಡ್ತಿದ್ರು. ಕೆಲವೊಂದು ಆಫರ್ಸ್ಗಳು ಕೂಡ ಅವರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು.
Center and we given coupon also. You can pick up and then you can come for the consultation and then you can get offer. Like example, Hydra facial we given 129 dirhams. If you comes 150, it will be good. It will be free. This is coupon you will pick up and the price is there.
Okay. Sorry.
100 dirhams. Just you given your Thank you so much. Thank you. Have a good
ಈಗ ಅವರು ಕೊಟ್ಟಿರೋಂಥ ವೋಚರ್ ಸ್ಕಿನ್ ಕೇರ್ ಹಾಸ್ಪಿಟಲ್ದು. ಅದಲ್ಲದೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಫ್ರೀ I checkup ಕೂಡ ಮಾಡ್ತಾಯಿದ್ರು. ಹಾಗೆ ಏನಾದ್ರು ಪವರ್ ಇದ್ದರೆ ಇಲ್ಲಿ ಲೆನ್ಸಸ್ಸು ಹಾಗೆ ಡಿಫ್ರೆಂಟ್ ಟೈಪ್ ಆಫ್ ಗ್ಲಾಸಸ್ ಕೂಡ ಅವೈಲಬಲ್ ಇತ್ತು. ಹಾಗೆ ನೆಕ್ಸ್ಟ್ ಮುಂದೆ ಬಂದರೆ ಹಲವಾರು ಗೇಮಿಂಗ್ ಸ್ಟಾಲ್ಗಳು ಕೂಡ ಈ ಸರಿ ಇಟ್ಟಿದ್ರು. ಬಟ್ ತುಂಬಾ ರಶ್ ಇತ್ತು. ನಮ್ಮ ಮಕ್ಕಳೆಲ್ಲ ಆಸೆ ಪಡ್ತಾಯಿದ್ರು ಗೇಮ್ಸ್ ಎಲ್ಲ ಆಡಬೇಕಂತ. ಬಟ್ ರಶ್ ಇದ್ದಿದ್ದರಿಂದಾಗಿ ಇದನ್ನೆಲ್ಲ ಟ್ರೈ ಮಾಡೋಕ್ಕಾಗಿಲ್ಲ.
ಪಾಠ ಕುರ್ತೆಲಿನು ಬುಡುದೆಟೆಂದು ನೀನು ಬಂಬ ನೋಡು. ದಾಯೆ ಜನ್ಮಗು ಬತ್ತೆ ಎಂಚಿನೆಡು ಸಾರ್ಥಕತೆ ಚಿಂತನೆಡು ಖ್ಯಾತಿದ ಬಾಗಿಲುಂಡು ಪೊರ್ಲ ಕಣ್ಣದ ಮಣ್ಣದ ಪೇಜಕ್ಕೆಲೆಡು
ಗುರುಗಳ ನಿಯಮದ ಒಳ್ಳೊಳ್ಳೆ ತೋರುವನು ಶ್ರೀ ಗುರುದೇವನು ಪನ್ಪಿನ ಪಾತ್ರದೊಟ್ಟಿಗೂ ಕಡಿಮೆ ಸಮಯದ ಪೊರ್ಲ.
ಅದು ಬೇಕಾದರೆ ಇಲ್ಲಿಯ ಕಂಟ್ರಿ ನಮ್ಮ president, vice president, prime minister Sheikh Mohammed bin Zayed Abu Dhabi his Highness.
ಈ ಕಾರ್ಯಕ್ರಮದಲ್ಲಿ ಒಂದು ಕೊಂಕಣಿ ಮೂವಿ ಟ್ರೇಲರ್ ಕೂಡ ರಿಲೀಸ್ ಮಾಡಿದ್ರು.
आमी तुमगेले हत्र येवचे अप्रूप न्हू. हां, काणी रामनाथ नायकान, नायक मामू, माई, पूत रघु आनी तागेले.
ಫುಡ್ ಒಂದೇ ಅಲ್ಲದೆ ನೀವು ನೋಡ್ತಾ ಇರ್ಬೋದು, ಇಲ್ಲಿರೋ ಕೌಂಟರ್ಗಳಲ್ಲಿ ಊರಿನ ಥರದ್ದೇ ವೇಷಭೂಷಣಗಳನ್ನೆಲ್ಲ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದರು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಚಂದ ಕಾಣ್ತಾ ಇದ್ರು. ಹಾಗೆ ಮುಂದೆ ಬರ್ತಾ ಇರೋ ವಿಡಿಯೋದಲ್ಲಿ ಒಮಾನಿಂದ ಬಂದಿರೋಂಥ ಒಂದು ನೃತ್ಯ ತಂಡದಿಂದ ಒಂದು ಅದ್ಭುತವಾದಂಥ ನಮ್ಮ ಇತಿಹಾಸನ ಹೇಳುವಂಥ ಒಂದು ನೃತ್ಯ ರೂಪಕನ ಮಾಡಿದರು. ಅದನ್ನು ಕೂಡ ನೀವು ನೋಡಿ ಎಂಜಾಯ್ ಮಾಡಿ. ಹಾಗೆ ಇದು ಅವರು ಏನು ನೃತ್ಯ ರೂಪಕ ಮಾಡ್ತಾ ಇದ್ದಾರೆ, ಇದು ನಿಜವಾದ ಸ್ಟೋರಿ.
ತುಳುನಾಡಿನಲ್ಲಿ ಸ್ತ್ರೀ ಸ್ವಾತಂತ್ರ್ಯದ ಮಹಾಕ್ರಾಂತಿಯನ್ನು ಮಾಡಿದ ತುಳುನಾಡ ಏಳುವೆರ್ ಸಿರಿಗಳ ಮಹಾಕಥೆ. ತುಳುನಾಡ ಏಳುವೆರ್ ಸಿರಿಗಳ ಮಹಾಕಥೆಯ ದ್ವಿತೀಯಾರ್ಧ ಭಾಗವಾಗಿ ಅಕ್ಕೆರಸು ಸಿರಿಯ ಮಗು ಸೊನ್ನೆಯನ್ನು ಕಾನಬೆಟ್ಟು ಮನೆಯ ಚಂದು ಪೆರ್ಗಡೆಯವರು ಸಾಕಿ ಬೆಳೆಸುತ್ತಾರೆ. ಈ ಚಂದು ಪೆರ್ಗಡೆಯವರಿಗೆ ಕಾಡಿನಲ್ಲಿ ಹುಲಿಯ ಗುಹೆಯಲ್ಲಿ ಒಂದು ಬ್ರಾಹ್ಮಣರ ಮಗು ಸಿಗುತ್ತದೆ. ಈ ಮಗುವನ್ನು ಸೊನ್ನೆಯ ಜೊತೆಗೆ ಬೆಳೆಸುತ್ತಾರೆ. ಆಕೆಗೆ ಗಿಂಡೆ ಎಂದು ಹೆಸರಿಡುತ್ತಾರೆ. ಈ ಇಬ್ಬರು ಮಕ್ಕಳು ಜೊತೆ ಜೊತೆಯಾಗಿ ಕಾನಬೆಟ್ಟುವಿನ ಮನೆಯಲ್ಲಿ ಬೆಳೆಯುತ್ತಿರುವಾಗ ಪ್ರಾಯ ಪ್ರಬುದ್ಧೆಯಾದರೂ ಸೊನ್ನೆ ಮೈನೆರೆಯುವುದಿಲ್ಲ. ಆಗ ಚಂದು ಪೆರ್ಗಡೆಯವರು ಸೊನ್ನೆ ಮೈನೆರೆದರೆ ಮಜಲೊಟ್ಟು ಬೆರ್ಮರಿಗೆ ಗುಡಿ ಕಟ್ಟಿಸುವುದಾಗಿ ಹರಕೆ ಹೊರುತ್ತಾರೆ. ಆದಿಬೆರ್ಮರ ಅನುಗ್ರಹದಿಂದ ಸೊನ್ನೆ ಮೈನೆರೆಯುತ್ತಾಳೆ. ಸೊನ್ನೆಯನ್ನು ನಂದಳಿಕೆ ಸಮೀಪದ ಉರ್ಕಿದೊಟ್ಟುವಿನ ಗುರುಮಾರ್ಲರಿಗೆ ಮದುವೆ ಮಾಡಿಕೊಡುತ್ತಾರೆ. ಬೆರ್ಮರ ವರಪ್ರಸಾದವಾಗಿ ಇಬ್ಬರು ಅವಳಿ ಮಕ್ಕಳು ಸೊನ್ನೆಗೆ ಹುಟ್ಟುತ್ತಾರೆ. ಇವರ ಹೆಸರೇ ಅಬ್ಬಗ ಮತ್ತು ದಾರಗ. ಈ ಹೆಣ್ಣು ಮಕ್ಕಳು ಆಡಿ ಬೆಳೆದು ದೊಡ್ಡವರಾದ ಕೂಡಲೇ ಇವರಿಗೆ ಗಂಡು ಹುಡುಕಲು ಸೊನ್ನೆ ಹಾಗೂ ಗುರುಮಾರ್ಲರು ಹೊರಡುತ್ತಾರೆ. ಆಗ ಬೆರ್ಮರು ಬ್ರಾಹ್ಮಣನ ರೂಪದಲ್ಲಿ ಅಡ್ಡ ಬಂದು, ನೀವು ಮಕ್ಕಳಿಲ್ಲದ ಕಾಲದಲ್ಲಿ ನನಗೆ ಹೇಳಿದ ಹರಕೆ ಬಾಕಿ ಇದೆ ಎಂದು ನೆನಪಿಸುತ್ತಾರೆ. ಆದರೆ ಇದನ್ನು ಸೊನ್ನೆ ಉಪೇಕ್ಷಿಸುತ್ತಾಳೆ. ಇದರಿಂದ ಕ್ರೋಧಿತರಾದ ಉರಿಬೆರ್ಮರು ಈ ಮಕ್ಕಳಿದ್ದ ಉರ್ಕಿದೊಟ್ಟುವಿನ ಮನೆಗೆ ಬರುತ್ತಾರೆ. ಉರ್ಕಿದೊಟ್ಟುವಿನ ಅಂಗಳದಲ್ಲಿ ಆಟವಾಡುತ್ತಿದ್ದ ಅವಳಿ ಮಕ್ಕಳನ್ನು ಚೆನ್ನೆಮಣೆ ಆಟ ಆಡುವಂತೆ ಪ್ರಚೋದಿಸುತ್ತಾರೆ. ಆಟದಲ್ಲಿ ತಂಗಿ ದಾರಗ ಅಕ್ಕ ಅಬ್ಬಗನನ್ನು ಸೋಲಿಸುತ್ತಾಳೆ. ಸೋತ ಅಕ್ಕನನ್ನು ತಂಗಿ ಹಂಗಿಸುತ್ತಾಳೆ. ಇದರಿಂದ ಸಿಟ್ಟಿಗೆದ್ದ ಅಕ್ಕ ತಂಗಿಯರು ಹೊಡೆದಾಟದ ಹಂತಕ್ಕೆ ಹೋಗುತ್ತಾರೆ. ಪರಸ್ಪರ ತಲೆಯ ಜುಟ್ಟು ಹಿಡಿದುಕೊಂಡು ಕಾದಾಟಕ್ಕೆ ಇಳಿದು ಕೊನೆಗೆ ಅಕ್ಕ ಅಬ್ಬಗ ಚೆನ್ನೆಮಣೆಯಲ್ಲಿ ತಂಗಿ ದಾರಗಳ ತಲೆಗೆ ಪ್ರಹಾರ ಮಾಡುತ್ತಾಳೆ. ದಾರಗ ಮೃತಳಾಗುತ್ತಾಳೆ. ತನ್ನ ತಪ್ಪಿನ ಅರಿವಾದ ಅಬ್ಬಗ ತಂಗಿಯ ದೇಹವನ್ನು ಬಾವಿಗೆ ಹಾಕಿ ತಾನೂ ಕೂಡ ಬಾವಿಗೆ ಹಾರಿ ಆತ್ಮಾರ್ಪಣೆ ಮಾಡಿಕೊಳ್ಳುತ್ತಾಳೆ. ಈ ಎರಡು ಅವಳಿ ಆತ್ಮಶಕ್ತಿಗಳು ಆದಿಬೆರ್ಮರ ವರಬಲದ ಪ್ರಭಾವದಿಂದ ವಜ್ರದುಂಬಿಗಳಾಗಿ ಸಿರಿ ಸಮೂಹವನ್ನು ಸೇರಿ ಪ್ರಚಂಡ ಶಕ್ತಿಗಳಾಗುತ್ತವೆ.
ಅವಳಿ ಮಕ್ಕಳಿಗೆ ವರಶೋಧನೆಗೆ ಹೋಗಿದ್ದ ಸೊನ್ನೆ ಮತ್ತು ಗುರುಮಾರ್ಲರು ಮನೆಗೆ ಬಂದಾಗ ಅವರಿಗೆ ಬಾವಿಯಲ್ಲಿ ಹಿಂಗಾರದ ಹಾಳೆಯಂತೆ ತೇಲುತ್ತಿರುವ ಮಕ್ಕಳ ಮೃತದೇಹಗಳು ಗೋಚರಿಸುತ್ತದೆ. ಈ ಎಲ್ಲ ಘಟನೆಗಳಿಗೆ ಆದಿಬೆರ್ಮರೆ ಸೂತ್ರಧಾರರೆಂದು ಇವರಿಗೆ ತಡವಾಗಿ ಅರಿವಾಗುತ್ತದೆ. ಮುಂದೆ ಸೊನ್ನೆ ಮತ್ತು ಗಿಂಡೆ ಕೂಡ ಕಾಯ ಬಿಟ್ಟು ಮಾಯ ಸೇರಿ ಸಿರಿ ಸಮೂಹದಲ್ಲಿ ಗುರುತಿಸಿಕೊಳ್ಳುತ್ತಾರೆ. ಈ 7 ಜನ ಸಿರಿಗಳು ಅಕ್ಕೆರಸು ಸಿರಿ ಪೂಂಜೆದಿ, ದಾರು, ಸಾಮು, ಸೊನ್ನೆ, ಗಿಂಡೆ, ಅಬ್ಬಗದಾರ ಹಾಗೂ ಕುಮಾರನೇ ಆಲಡೆ ಕೇಂದ್ರಗಳಲ್ಲಿ ಆರಾಧನೆ ಪಡೆಯುವ ಪ್ರಮುಖ ಶಕ್ತಿಗಳು. ತಮ್ಮ ಕುಲದೇವರಾದ ಆದಿಬೆರ್ಮರ ಛತ್ರಛಾಯೆಯ ನೆರಳಿನಲ್ಲಿ ಈ ಏಳುವೆರು ಸಿರಿಗಳು ಹಾಗೂ ಕುಮಾರರು ಮೆರೆಯುವ ವೈಭವ ಹೇಗೆ? ಏಳುವೆರು ಸಿರಿಗಳ ಶಕ್ತಿಯ ಪ್ರವೇಶದ ಪೂರ್ವದಲ್ಲಿ ತುಳುನಾಡಿನ ಏಳುವೆರು ಸಿರಿಗಳ ಮಹಾಕಾವ್ಯದ ಕೊನೆಯ ಆರಾಧನಾ ವೈಭವದ ಹಾಗೂ ಆಲಡೆಗಳ ಸಿರಿ ಆಯನೋತ್ಸವದ ಭಾಗವನ್ನು ತಿಳಿದುಕೊಳ್ಳ.
ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಕರುಣೆಯ ತೋರಮ್ಮ ಅಭಯಂಕರಿ, ವರ ತ್ರಿಪುರಾಂಬಿಕೆ ಕಟಿಲೇಶ್ವರಿ. ಕರುಣೆಯ ತೋರಮ್ಮ ಅಭಯಂಕರಿ, ವರ ತ್ರಿಪುರಾಂಬಿಕೆ ಕಟಿಲೇಶ್ವರಿ. ಸರ್ವಮಂಗಳೇ ದೇವಿ ಜಗದಂಬಿಕೆ, ಸರ್ವಮಂಗಳೇ ದೇವಿ ಜಗದಂಬಿಕೆ, ದುಷ್ಟ ಸಂಹಾರಿಣಿ ಭ್ರಮರಾಂಬಿಕೆ, ದುಷ್ಟ ಸಂಹಾರಿಣಿ ಭ್ರಮರಾಂಬಿಕೆ. ಕರುಣೆಯ ತೋರಮ್ಮ ಅಭಯಂಕರಿ, ವರ ತ್ರಿಪುರಾಂಬಿಕೆ ಕಟಿಲೇಶ್ವರಿ. ಕರುಣೆಯ ತೋರಮ್ಮ ಅಭಯಂಕರಿ, ವರ ತ್ರಿಪುರಾಂಬಿಕೆ ಕಟಿಲೇಶ್ವರಿ.
ಹೊಯ್ದಾಡಿದರು ಚೆನ್ನೆ ಮಳೆಯನು, ತನ್ನರಿವು ತನಗಿಲ್ಲದೆ ಮೈ ಮರೆತು ತಂಗಿಯ ಶಿರಕ್ಕೆ ಬಡಿದಳು ಕೋಪದಿ, ಅಸುನೀಗಿದಳು ದಾರಗೆ ಧರೆಯೊಳಗೆ. ನಗುತ್ತಲೇ ವಿಪ್ರನು ಗೆದ್ದೆನೆಂದೆನುತ ಸತ್ಯಲೋಕದೆಡೆಗೆ. ಯಾರು ಉಳಿಯುವರು, ಯಾರು ಅಳಿಯುವರು, ಎಲ್ಲವೂ ವಿಧಿ ನಿಯಮ, ಎಲ್ಲವೂ ವಿಧಿ ನಿಯಮ. ನನ್ನ ಬದುಕು ತೈಲವಿಲ್ಲದ ಜ್ಯೋತಿಯಾಯಿತು. ವಸುಧೆಯ ತೀರಿತೈ ಹಾರಿದಳು ಬಾವಿಗೆ. ಚಾಚಿ ಕರೆದನು.
ಓ ನಮ್ಮ ಮಾತಾಪಿತರೇ, ನಿಮ್ಮ ಮಕ್ಕಳಾದಂತಹ ಅಬ್ಬಗದಾರಗೆಯರು ಇನ್ನು ಕಾಣಸಿಗಲಾರರು. ಹುಡುಕುವ ಪ್ರಯತ್ನ ಮಾಡಬೇಡಿ. ಕಾಯವನ್ನು ತೊರೆದು ಮಾಯವನ್ನು ಸೇರಿದ್ದೇವೆ. ಇದೇ ಆರಡೆ ಮಣ್ಣಿನಲ್ಲಿ ಮುಂದೊಂದು ದಿನ ನಂದಳಿಕೆ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಸಿರಿ ಜಾತ್ರೋತ್ಸವ ನಡೆಯಲಿದೆ. ಆ ಸಂದರ್ಭದಲ್ಲಿ ನಾವಿಬ್ಬರೂ ಮೂರುಗಳಿಗೆ ಹಿಂಗಾರ ರೂಪದಲ್ಲಿ ಕಾಣಿಸಿಕೊಳ್ಳುತ್ತೇವೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಶುಭವಾಗಲಿ.
ಡೆನ್ನಾನ ಡೆನ್ನಾನ ಡೆನ್ನನಾನ, ನಂದಳಿಕೆ ದೇವನ ಸನ್ನಿಧಾನ. ಡೆನ್ನಾನ ಡೆನ್ನಾನ ಡೆನ್ನನಾನ, ನಂದಳಿಕೆ ದೇವನ ಸನ್ನಿಧಾನ.
ಮಹಾಲಿಂಗೇಶ್ವರನ ದೇವಾಲಯ, ತುಳುನಾಡ ಸಿರಿಯ ಜಾತ್ರೋತ್ಸವ.
ನೀ ತಂದನಾನ ತಂದಾನ ತಾನ ತಂದನಾನ ತಂದಾನ ತಾನೀ ತಂದನಾನ.
ಬರಡುವನ ಜೋರಾದ ಕೈಥ.
ಕನ್ನಡವರ ಜೋರಾದ ಕೈತಾಟಿ.
ನಾವೆಲ್ಲ ಕಾರ್ಯಕ್ರಮನ ನೋಡ್ತಾ ಅಲ್ಲಿ ಊಟನೆಲ್ಲ ಎಂಜಾಯ್ ಮಾಡ್ತಾ ಇದ್ವಿ. ಹಸ್ಬೆಂಡ್ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಅವರಿಗೆ ಆಫೀಸ್ ಕೆಲಸ ಇದ್ದಿದ್ದರಿಂದ ಅದನ್ನ ಮುಗಿಸ್ಕೊಂಡು ಬಂದರು. ಅವರು ಈಗ ಬಂದು ಮೊಗವೀರ ಕೌಂಟರ್ನಲ್ಲಿ ಫುಡ್ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲೂ ಅಷ್ಟೇ ಫುಡ್ಡು ತುಂಬಾ ಚೆನ್ನಾಗಿತ್ತು. ಬಾಯ್ಲ್ಡ್ ರೈಸ್ ಇತ್ತು, ಹಾಗೆ ಗಸಿ ಇತ್ತು, ಹಾಗೆ ಕಡುಬು ಮತ್ತು ಇದೆಲ್ಲ ಕೆಲವೊಂದು ಐಟಮ್ನೆಲ್ಲ ಟೇಸ್ಟ್ ಮಾಡ್ಲಿಕ್ಕೆ ಕೊಟ್ಟರು. ಇಷ್ಟೊತ್ತಿಗಾಗಲೇ ಹಲವಾರು ಕೌಂಟ್ರ್ಗಳು ಖಾಲಿಯಾಗಿ ಅವರು ಕ್ಲೋಸ್ ಮಾಡಿಬಿಟ್ಟಿದ್ರು. ಆದರೆ ಜನ ಮಾತ್ರ ಬರ್ತಾನೆ ಇದ್ದರು. ಬೆಳಗ್ಗೆಯಿಂದ ಸಂಜೆ ತನಕ ಕಾರ್ಯಕ್ರಮ ನಡೀತಾನೆ ಇತ್ತು. ಸ್ಪರ್ಧೆಗಳೆಲ್ಲ ಸ್ಟಾರ್ಟ್ ಆಗಿದ್ದು ಮಧ್ಯಾಹ್ನದ ನಂತರ. ಮೊದಲಿಗೆ ಛದ್ಮವೇಷದಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಪುಟ್ಟ ಪುಟ್ಟ ಮಕ್ಕಳೆಲ್ಲ ಅಂತೂ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು.
ಗೊತ್ತು ನಿಕಲೆಗ್ ಮಾತೆರ್ನಲ ಬೆಂಬಲ ಉಂಡು. ನಿಕುಲೇ ಈ ದೇಶದ ಸೊತ್ತು.
ನನಗೆ ದರ್ಶನ ಕರುಣಿಸಿ ಮಾಧವ.
ಆದರೆ ನಾನು ಆಗಲೇ ಪ್ರತಿಜ್ಞೆ ಮಾಡಿದೆ, ನನ್ನ ಸಂಸ್ಕೃತಿ, ನನ್ನ ನೆಲ ಯಾರಿಗೂ ಬಿಟ್ಟು ಕೊಡಲ್ಲ. ಆದ್ದರಿಂದ ನಾನು ನನ್ನ ಸೇನೆಗೆ ಹೇಳಿದೆ.
Thank you for coming, sir. As usual, we have to speak.
सरजमीन हिंदुस्तानी सलाम अलैकुम.
ಇನ್ನೂ ಹಲವಾರು ಸ್ಪರ್ಧೆಗಳು ನಡೆಯೋದಿತ್ತು, ಆದರೆ ಟೈಮ್ ಆಲ್ರೆಡಿ 4 ಗಂಟೆ ಆಗಿತ್ತು. ಹಾಗಾಗಿ ನಾವು ಮನೆಗೆ ಹೊರಟ್ವಿ. ಕಾರ್ಯಕ್ರಮ ಪೂರ್ತಿಯಾಗಿ ನೋಡಬೇಕಂತ ಅನಿಸಿದ್ರು ಕೂಡ ನೆಕ್ಸ್ಟ್ ಡೇ ಅಂದರೆ ಮಂಡೇ ಮಕ್ಕಳಿಗೆ ಎಕ್ಸಾಮ್ ಟೈಮು, ಅವ್ರದ್ದು ಓದು ಪ್ರಿಪ್ರೇಷನ್ಸ್ ಇದೆಲ್ಲ ಇರುತ್ತೆ ಅಂತ ಹೇಳಿ ನಾವು ಮನೆಗೆ ಹೊರಟ್ವಿ. ಹೋಪ್ ಮುಂದಿನ ವರ್ಷ ನಾವು ಪೂರ್ತಿ ಕಾರ್ಯಕ್ರಮನ ನೋಡಿ ಹಾಗೆ ನಾವು ಕೂಡ ಭಾಗವಹಿಸೋ ಅವಕಾಶ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Special thanks to Anusha for all the support. Hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Dubai Kannadathi vlog. Take care, lots of love, bye bye.